ನಮಸ್ತೆ ಎಲ್ಲ ಪೋಷಕರಿಗೂ ಹಾಗೂ Doctor K R Sridhar sir ಅವರಿಗೂ ಧನ್ಯವಾದಗಳು ಈ ಪುಸ್ತಕವನ್ನು ನಮಗೆ ಕೊಟ್ಟಿದ್ದಕ್ಕೆ ಅಂತ ಹೇಳ್ತಾ, ಮನೋವೈದ್ಯರ ಸಲಹೆ ಪಡೆಯಲು ಪೋಷಕರು ಯಾವ ರೀತಿ ಮುಜುಗರವನ್ನು ಪಡ್ತಾರೆ, ಮುಜುಗರ ಪಟ್ಟರೆ ಏನಾಗುತ್ತೆ, ಮಕ್ಕಳ ಮೇಲೆ ಪರಿಣಾಮ ಯಾವ ರೀತಿ ಬೀಳುತ್ತೆ ಅಂತ ಈ ಒಂದು ಲಾಸ್ಟ್ ಒಂದು ಚಾಪ್ಟ್ರಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಓದ್ತಾ ಇರೋದು ಮಕ್ಕಳೇ ಮಾಣಿಕ್ಯ ಅನ್ನೋ ಒಂದರಲ್ಲಿ ಲಾಸ್ಟ್ ಚಾಪ್ಟರ್ ಇದು. ತಮ್ಮ ಮಕ್ಕಳಿಗೆ ಪೋಷಕರು ಸಮಸ್ಯೆಗಳಿರೋದನ್ನು ಗುರುತಿಸ್ತಾರೆ. ಗುರುತಿಸ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ? ಅಯ್ಯೋ ಇದೇನು ದೊಡ್ಡ ವಿಷಯ ಅಲ್ಲ ಬಿಡು, ವರ್ಷ ಕಳೀತಾ ಕಳೀತಾ ಸರಿ ಹೋಗ್ತಾನೆ, ಸರಿ ಹೋಗ್ತಾಳೆ, ಇದೆಲ್ಲ ಮಕ್ಕಳಲ್ಲಿ ಬರುವಂತಹ ಸಹಜ ವರ್ತನೆಗಳು, ಇದೇನು ಮಾನಸಿಕ ಡಾಕ್ಟರ್ ಹತ್ರನೇ ಹೋಗಬೇಕು ಆ ಥರ ಎಲ್ಲ ಏನಿಲ್ಲ ಅಂತ ಯೋಚನೆ ಮಾಡ್ತಾರೆ. ಕೆಲವರು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾರೆ, ಜ್ಯೋತಿಷ್ ಹತ್ರ ಕರ್ಕೊಂಡು ಹೋಗ್ತಾರೆ, ಪೂಜೆಗಳನ್ನು ಮಾಡಿಸ್ತಾರೆ, ಪುನಸ್ಕಾರಗಳನ್ನು ಮಾಡಿಸ್ತಾರೆ, ದಾನ ಧರ್ಮಗಳನ್ನು ಮಾಡ್ತಾರೆ. ಸರಿ, ಇದನ್ನೆಲ್ಲನೂ ಇರಲಿ, ಪೂಜೆಗಳನ್ನು ಮಾಡಿರಲಿ, ಪೂಜೆ ಮಾಡಿದ್ದು ಯಾವತ್ತೂ ಏನು ವೇಸ್ಟ್ ಆಗೋದಿಲ್ಲ. ಆದರೆ ಮಗುವಿನ ವರ್ತನೆಗಳಿಗೆ ಮಾನಸಿಕ ಸಮಸ್ಯೆ ಕಾರಣ ಅಂತ ಮೊದಲು ಪೋಷಕರಿಗೆ ತಿಳಿಬೇಕು. ಪೋಷಕರು ದೇವಸ್ಥಾನ, ಹರಕೆ, ಹಳ್ಳಿಗಳಲ್ಲಿ ಜಾತ್ರೆ, ಜಾತಕ, ಗ್ರಹಚಾರ ಇದೆಲ್ಲ ಯಾವಾಗ ಮಾಡಬೇಕು ಗೊತ್ತಾ? ಹಾಸ್ಪಿಟಲ್ ಈ ಎಲ್ಲ ಮುಗಿದ ಮೇಲೆ ತನ್ನಲ್ಲೆಲ್ಲ ಬದಲಾವಣೆಗಳಾಗದೇ ಇದ್ದರೆ ಆಮೇಲೆ ಇಂಥದಕ್ಕೆ ಹೋಗ್ಬೇಕೇ ಹೊರತು ಮೊದಲೇ ಇಲ್ಲಿ ಹೋಗಿ ಕೂತ್ಕೊಂಬಿಡೋದಲ್ಲ. ಮೊದಲು ನಾವು ಏನು ಮಾಡಬೇಕು, ಮಗುವಿನ ಜೊತೆ ಯಾವ ರೀತಿ ಇರಬೇಕು ಅನ್ನೋದು ಫಸ್ಟ್ ನಾವು ತಿಳ್ಕೊಂಡಿರಬೇಕು. ಬರೀ ಒಂದೊಂದು ಆರಾರು ತಿಂಗಳಿಗೂ ಮಗುವಿನ ಜಾತಕ ತೊಗೊಂಡೋಗಿ ಗ್ರಹ ಸಂಧಿ ಅದಿದೆ ಇದಿದೆ ಎಲ್ಲ ಸರಿ ಹೋಗ್ತಾನೆ ಅಂತ ಜ್ಯೋತಿಷ್ಯರು ಹೇಳಿ ಕಳಿಸ್ತಾರೆ, ಪೂಜೆ ಇಷ್ಟು ಮಾಡ್ತಾರೆ, ಕಳಿಸ್ತಾರೆ. ಆದರೆ ಮಕ್ಕಳು ಯಾವುದೇ ರೀತಿಯ ಬದಲಾವಣೆ ಆಗೋದಿಲ್ಲ. ಏನು ಮಾಡ್ತಾರೆ ಗೊತ್ತಾ ಪೋಷಕರಿಗೆ ಒಂಥರ, ನನ್ನ ಮಗನ ಅಲ್ಲಿ ಕರ್ಕೊಂಡೋದ್ರೆ ಹೆಂಗಪ್ಪ, ಹುಚ್ಚಾಸ್ಪತ್ರೆ ಅನ್ಕೊತಾರ, ಅಲ್ಲಿ ಅವಶ್ಯಕತೆ ಇದೆಯಾ ಅಂತ ಗಂಡ ಹೆಂಡ್ತಿ ಮಧ್ಯೆನೇ ಚರ್ಚೆ ಡೈಲಿ ಆಗ್ತಾ ಇರುತ್ತೆ. ಹೆಂಡ್ತಿ ಧೈರ್ಯ ಮಾಡ್ತಾಳೆ ಹೋಗ್ಬಿಡೋಣ ಅಂತ, ಗಂಡ ಬೇಡಪ್ಪ ನೋಡೋಣ ಇರು, ಆ ದೇವರು ಹೆಂಗಿಟ್ಟನೋ ಹಂಗಾಗುತ್ತೆ, ಯಾರೋ ಏನೋ ಮಾಡಿಸಿರ್ಬೇಕು, ಮಾಟ ಮಾಡಿಸಿರ್ಬೇಕು, ಅದು ಇದು ಈ ರೀತಿಯೇ ಅಕ್ಕಪಕ್ಕದ ಮನೆ ಕಮಲಮ್ಮ ವಿಮಲಮ್ಮ ಇದನ್ನೇ ಬಂದ್ಬಿಟ್ಟು ಅವ್ರು ಬೇರೆ ಹೇಳ್ತಾರೆ, ನಿಮ್ಮ ಮಗು ಈ ಥರನ, ನಮ್ಮ ಮಗುನೂ ಹಿಂಗೆ ಇತ್ತು, ಯಾವುದೋ ದೃಷ್ಟಿ ಬಿದ್ದಿತ್ತು ಸರಿ ಹೋಯಿತು, ದೃಷ್ಟಿ ತೆಗ್ಸಿದ್ವಿ ಇವಾಗ ಸರಿ ಹೋಯಿತು. ಸ್ವಲ್ಪ ದಿನ ಹಿಂಗೆ ತಳ್ತಾರೆ, ಮಗು ಅಂತೂ ಇಂತೂ ಸ್ವಲ್ಪ ದೊಡ್ಡದಾಗುತ್ತೆ. ಆವಾಗ ಮಗು ಕರಿತೀವಿ ಡಾಕ್ಟ್ರ್ ಹತ್ರ. ಮಗು ಏನನ್ನತ್ತೆ, ನಾ ನಾನಾ ಡಾಕ್ಟ್ರ್ ಹತ್ರ ನಾ ಬೇಡಪ್ಪ, ನಾನು ಬರಲ್ಲ, ನನಗೇನು ಹುಚ್ಚಿಡ್ದಿದ್ಯಾ ಅಂತ ಕೋಪ ಮಾಡ್ಕೊಳ್ಳುತ್ತೆ. ಆ ಮಗು ಮನಸ್ಸು ವಿಚಲಿತ ಆಗುತ್ತೆ. ಅದಕ್ಕೆ ಯಾವಾಗಲೂ ಸ್ಟಾರ್ಟಿಂಗಲ್ಲೇ ಮಗು ತುಂಬ ಬದಲಾವಣೆಗಳು ಕಂಡ್ರೆ ತಕ್ಷಣ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಬೇಕು. ಆಮೇಲೆ ಮಗು ಮಧ್ಯಮ ಪರೀಕ್ಷೆನೂ ಮುಗಿಸುತ್ತೆ, ಪರೀಕ್ಷೆಲಿ ಪೇ ಫೇಲ್ ಕೂಡ ಆಗುತ್ತೆ. ಆವಾಗ ಇನ್ನೇನು ತಡ ಮಾಡೋದು ಬೇಡ ಅಂತೇಳ್ಬಿಟ್ಟು ಆಗಲೂ ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗೋದಿಲ್ಲ, ಪೇರೆಂಟ್ಸ್ ಮಾತ್ರ ಡಾಕ್ಟ್ರ್ ಹತ್ರ ಹೋಗೋದು. ಡಾಕ್ಟ್ರ್ ಹತ್ರ ಹೋಗಿ ನನ್ನ ಮಗು ಈ ಥರ ನಡ್ಕೊಳ್ತಾ ಇದೆ, ಡಾಕ್ಟ್ರ್ ಹೇಳ್ತಾರೆ ಕರ್ಕೊಂಡು ಬಾರಮ್ಮ ಪೇಷಂಟ್ನ ಅಂತ. ಹ್ಞೂ ಕರ್ಕೊಂಡು ಬರೋಕ್ಕೆ ರೆಡಿ ಇಲ್ಲ. ಮತ್ತು ಡಾಕ್ಟ್ರೇ ನಮ್ಮ ಮಗುಗೆ ಏನೂ ಆಗಿಲ್ಲ, ನೀವು ಇಲ್ಲಿಂದನೇ ಟ್ರೀಟ್ಮೆಂಟ್ ಹೇಳಿ ನಾವು ಮಾಡ್ತೀವಿ ಮನೆಗೆ ಹೋಗಿ ಅಂತ. ಸ್ವಲ್ಪ ಕೌನ್ಸಿಲಿಂಗ್ ಮಾಡಿದ್ರೆ ಸರಿ ಹೋಗ್ತಾನೆ. ಸರಿ ಡಾಕ್ಟ್ರು ಕರ್ಕೊಂಡು ಬಾರಮ್ಮ ಅಂದರೆ ಕರ್ಕೊಂಡು ಬರೋಕ್ಕೆ ರೆಡಿ ಇರಲ್ಲ. ಆಮೇಲೆ ಕರ್ಕೊಂಬರ್ತಾರೆ. ಮಗುವಿಗೆ ಆಲ್ರೆಡಿ ಮಾನಸಿಕ ಸ್ಥಿತಿ ಇರುತ್ತೆ, ದೊಡ್ಡದಾಗಿರುತ್ತೆ. ಸ್ವಲ್ಪ ಟ್ಯಾಬ್ಲೆಟು ಕೊಡ್ತಾರೆ, ಕೌನ್ಸಿಲಿಂಗು ಮಾಡ್ತಾರೆ, ಎಲ್ಲ ಆಗುತ್ತೆ. ಮತ್ತು ಅಲ್ಲಿ ಪೇರೆಂಟ್ಸ್ಗಳು, ಡಾಕ್ಟ್ರೇ ನನ್ನ ಮಕ್ಳಿಗೆ ಟ್ಯಾಬ್ಲೆಟ್ ಕೊಡಬೇಡಿ ಡಾಕ್ಟ್ರೇ, ನನ್ನ ಮಕ್ಳಿಗೆ ಬರೀ ಕೌನ್ಸಿಲಿಂಗೇ ಕೊಡಿರಿ ಡಾಕ್ಟ್ರೇ ಅಂತ ಮತ್ತೆ ಅಲ್ಲೂ ಗಲಾಟೆ. ಹೀಗೆ ಎಲ್ಲ ಪೋಷಕರು ನಡ್ಕೊಳ್ತಾ ಹೋದರೆ ಮಕ್ಕಳಿಗೆ ಯಾವತ್ತೂ ವಾಸಿ ಆಗೋದಿಲ್ಲ. ಮಕ್ ಪೋಷಕರು ಮುಜುಗರ ಪಡ್ಕೊಬಾರ್ದು ಮನೋವೈದ್ಯರ ಹತ್ರ ಕರ್ಕೊಂಡು ಹೋಗೋದಕ್ಕೆ. ಏನಾಗುತ್ತೆ ಅಲ್ಲಿಗೆ ಹೋಗಿ ಬಂದುಬಿಟ್ರೆ ಏನಾಗ್ಬಿಡುತ್ತೆ, ಅವರೊಂದು ಕೌನ್ಸಿಲಿಂಗ್ ಮಾಡ್ತಾರೆ. ಮನೋವೈದ್ಯರ ಮನೋವೈದ್ಯರ ಹತ್ರ ಹೋದವರೆಲ್ಲ ಹುಚ್ಚಿಡ್ದಿದೆ ಅಂತಲೇ ಹೋಗ್ತಾರಾ? ಒಂದು ಕೌನ್ಸಿಲಿಂಗ್ ಅವಶ್ಯಕತೆ ಇರುತ್ತೆ. ಈಗಿನ ಒಂದು ಆಹಾರ ಪದ್ಧತಿ, ಒತ್ತಡ, ಮಾನಸಿಕವಾಗಿ ಇರುವಂತಹ ಕಾಯಿಲೆಗಳಿಗೆ ಅವಶ್ಯಕತೆ ಇದ್ದೇ ಇರುತ್ತೆ, ಹೋಗಲೇಬೇಕಾಗುತ್ತೆ. ಈ ರೀತಿ ಮಾಡ್ದಲೇ ಗ್ರಹಚಾರ, ದೆವ್ವ, ಭೂತ, ಮಾಟ, ಮಂತ್ರ ಅಂತ ಹೇಳ್ಬಿಟ್ಟು ಪೋಷಕರು ಈ ರೀತಿ ಹೋದರೆ ತಮ್ಮ ಮಕ್ಕಳನ್ನು ಯಾವತ್ತೂ ಸರಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ನಿಜವಾಗ್ಲೂ ಹುಚ್ಚು ಹಿಡಿಸ್ಬಿಡ್ತಾರೆ ಪೋಷಕರೇ. ಅದಕ್ಕೋಸ್ಕರ ಮಕ್ಕಳಿಗೆ ಯಾವಾಗಲೂ ಪೋಷಕರು ಯಾವಾಗ ಸಮಯಕ್ಕೆ ಚಿಕಿತ್ಸೆ ಅವಶ್ಯಕತೆ ಇದೆ ಆ ಟೈಮ್ ಸಮಯಕ್ಕೆ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಡಾಕ್ಟ್ರು ಹೇಳ್ತಾ ಇದ್ದಾರೆ. ನಾವು ಮಕ್ಕಳಿಗೆ ತಂದೆ ತಾಯಿಯಾಗಿ ಅವರಿಗೆ ಸಕಾರಾತ್ಮಕವಾಗಿ ಒಂದು ವಿಚಾರಗಳನ್ನು ಹೇಳ್ತಾ ಇರಬೇಕು. ನಕಾರಾತ್ಮಕ ಧೋರಣೆಗಳಿಂದ ಮಗುವಿಗೆ ಯಾವತ್ತೂ ದೂರ ಇಡಬೇಕು. ಮತ್ತು ಮಗುವಿಗೆ ನಾವು ಈಗಲಿಂದಲೇ ಮಾಟ, ಮಂತ್ರ, ಮದ್ದು, ವಾಮಾಚಾರ ಅಂತ ಹೇಳ್ತಾ ಹೋದರೆ ಮಗು ಅದೇ ರೀತಿ ಬೆಳೆಯುವಂಥ ಚಾನ್ಸಸ್ಸು ಕೂಡ ಇರುತ್ತೆ. ಮಗುವಿಗೆ ಯಾವಾಗಲೂ ಪ್ರಾಕ್ಟಿಕಲಾಗಿ ಬೆಳೆಸೋದಕ್ಕೆ ಸಹಾಯ ಮಾಡಬೇಕು ತಂದೆ ತಾಯಿಗಳು. ಡಾಕ್ಟ್ರು ಕೊನೆಯದಾಗಿ ಹೇಳ್ತಾ ಇದ್ದಾರೆ, ಸಮಸ್ಯೆ ಕಂಡು ಬಂತಂದರೆ ತಡ ಮಾಡಬೇಡಿ, ನಿಮ್ಮ ಕುಟುಂಬ ವೈದ್ಯರಲ್ಲಿ ಮಗುವಿನ ಸಮಸ್ಯೆಯನ್ನು ತಿಳಿಸಿ. ಅದಿಲ್ಲದೆ ಅದಿಲ್ಲ ಅಂದರೆ ನೀವೇ ಮೊದಲು ಮನೋವೈದ್ಯರನ್ನು ಭೇಟಿಯಾಗಿ ನಿಮ್ಮ ಮಗುವಿನ ಸಮಸ್ಯೆ ಏನೆಂದು ತಿಳಿಸಿ. ನಂತರ ಚಿಕಿತ್ಸೆಯಲ್ಲಿ ಏನೇ ಇದ್ರೂ ಕೂಡ ಡಾಕ್ಟ್ರ್ ಹತ್ರ ಡಿಸ್ಕಸ್ ಮಾಡಿ ಅದನ್ನು ಸರಿ ಮಾಡಿಕೊಡಿ.
ಆಮೇಲೆ ಯಾವಾಗಲೂ ಜಾಲತಾಣದಲ್ಲಿ ಅದರ ಬಗ್ಗೆ ಓದಿ ಅಲ್ಪ ಜ್ಞಾನವನ್ನು ಪಡ್ಕೊಬೇಡಿ. ನೀವು ಪೂರ್ಣ ಜ್ಞಾನವನ್ನು ಪಡ್ಕೊಂಡು ಮಕ್ಕಳಿಗೂ ಕೂಡ ಪೂರ್ಣ ಜ್ಞಾನವನ್ನು ಕೊಡಿ ಅಂತ ಇಲ್ಲಿ ಡಾಕ್ಟ್ರು ಹೇಳ್ತಾ ಇದ್ದಾರೆ. ಚಿಕ್ಕ ಪುಟ್ಟ ಅಂಶಗಳು ಕೂಡ ನಿಮ್ಮ ಮಗುವಿನ ಒಂದು ಭವಿಷ್ಯ ನಿರೂಪಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ನೆನಪಿರಲಿ. ಇಂಥ ವಿಚಾರಗಳನ್ನ ನೀವು ಕೂಡ ನೆನ್ಪಿಟ್ಕೊಳ್ಳೋಣ, ನಾವು ನೀವು ಎಲ್ಲರೂ ನೆನ್ಪಿಟ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಮಕ್ಕಳೇ ಮಾಣಿಕ್ಯ ಎನ್ನೋ ಒಂದು ಪುಸ್ತಕವನ್ನು ಓದೋದಕ್ಕೆ ನಿಮ್ಮೆಲ್ಲರೂ ನನಗೆ ಸಹಕಾರ ಸಿಕ್ಕಿದ್ದಕ್ಕೆ, ನೀವು ಯಾರು ಕೇಳಿಸ್ಕೊತಾ ಇದ್ದೀರಾ ಕೇಳಿಸ್ಕೊತಾ ಇಲ್ಲ ಗೊತ್ತಿಲ್ಲ, ಬಟ್ ಇದು ತುಂಬ ಒಳ್ಳೆಯ ಪುಸ್ತಕ. ಒಂದಲ್ಲ ಒಂದಿನ ಇಂಥ ಪುಸ್ತಕವನ್ನು ನೀವು ಆದರೂ ಓದಿ ಬೇರೆಯವರಿಗೂ ಅವಕಾಶ ಮಾಡಿಕೊಡಿ ಓದೋದಕ್ಕೆ, ಮತ್ತು ಬೇರೆಯವ್ರಿಗೂ ತಿಳಿಸಿ. ಯಾರಿಗೆ ಓದೋದಕ್ಕೆ ಬರಲ್ಲ ಆವಾಗ ಅಂಥವರಿಗೆ ಇಂಥ ವಿಡಿಯೋಗಳು, ಇದೇ ನನ್ನದೇ ವಿಡಿಯೋ ಅಂತಲ್ಲ, ಯಾರದೇ ವಿಡಿಯೋಗಳು ಸಿಕ್ಕಿದ್ರೂ ಕೂಡ ಅವರಿಗೆ ಶೇರ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ಸರ್ವೇ ಜನೋ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.